My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
the path of the upright is a level highway.
ನೀತಿವಂತನ ಮಾರ್ಗವು ಸರಾಗವಾಗಿದೆ ಎಂದು ಹೇಳಲ್ಪಟ್ಟಿದೆ.
In another translation it says, the path of the righteous is a righteous, royal highway.
ಇನ್ನೊಂದು ಭಾಷಾಂತರದಲ್ಲಿ ಹೇಳಲ್ಪಟ್ಟಿದೆ, ನೀತಿವಂತನ ಮಾರ್ಗವು ನೀತಿಯ ರಾಜಯೋಗ್ಯ ಮಾರ್ಗವಾಗಿದೆ.
Proverbs 15:19 says so.
ಜ್ಞಾನೋಕ್ತಿಗಳು 15:19 ಹೇಳಲ್ಪಟ್ಟಿದೆ.
God wants your life to be a royal highway.
ನಿಮ್ಮ ಜೀವಿತ ರಾಜಯೋಗ್ಯ ಮಾರ್ಗವಾಗಿರಬೇಕೆಂದು ದೇವರು ಬಯಸುತ್ತಾರೆ.
When you serve the King of Kings, along with your job, along with your family, then God makes your life's pathway as a royal highway.
ನೀವು ನಿಮ್ಮ ಉದ್ಯೋಗದೊಂದಿಗೆ, ಕುಟುಂಬದೊಂದಿಗೆ ರಾಜಾದಿರಾಜನ ಸೇವೆ ಮಾಡುವಾಗ ನಿಮ್ಮ ಜೀವಿತದ ಮಾರ್ಗ ರಾಜಯೋಗ್ಯ ಮಾರ್ಗವಾಗಿ ಆತನು ಮಾಡುತ್ತಾನೆ.
Yes, when Jesus holds your hands and walks with you, it becomes a royal highway.
ಹೌದು, ಯೇಸು ಕ್ರಿಸ್ತನು ನಿಮ್ಮ ಕೈಯನ್ನು ಹಿಡಿದು ನಿಮ್ಮನ್ನು ನಡೆಸುವಾಗ ಅದು ರಾಜಯೋಗ್ಯ ಮಾರ್ಗವಾಗುತ್ತದೆ.
Today, determined to spend your time apart from your personal time in your job, in your family, for Jesus.
ಉದ್ಯೋಗ ಮತ್ತು ಕುಟುಂಬಕ್ಕಾಗಿ ವೈಯಕ್ತಿಕ ಸಮಯವಲ್ಲದೆ ಇನ್ನೂ ಹೆಚ್ಚು ಸಮಯ ಕ್ರಿಸ್ತನಿಗಾಗಿ ಕಳೆಯಲು ಇಂದು ತೀರ್ಮಾನಿಸಿರಿ
And Jesus will walk with you.
ಮತ್ತು ಯೇಸು ನಿಮ್ಮೊಂದಿಗೆ ನಡೆಯುವರು.
He will turn all the sorrowful things in your life's pathway into that of joy.
ದೇವರು ನಿಮ್ಮ ಜೀವಿತದ ಮಾರ್ಗದಲ್ಲಿರುವ ಎಲ್ಲ ದುಃಖವನ್ನು ಆತನು ಆನಂದದ ಮಾರ್ಗವಾಗಿ ಮಾಡುತ್ತಾನೆ.
All your sorrow will turn into joy.
ನಿಮ್ಮ ಎಲ್ಲ ದುಃಖವು ಆನಂದವಾಗಿ ತಿರುಗುವುದು.
A dear brother Prasanna from Hyderabad gave this testimony.
ಹೈದರಾಬಾದಿಂದ ಪ್ರಿಯ ಸಹೋದರ ಪ್ರಸನ್ನ ಅವರು ಈ ಸಾಕ್ಷಿಯನ್ನು ಹಂಚಿಕೊಂಡರು.
He was working in a bank.
ಅವರು ಒಂದು ಬ್ಯಾಂಕಲ್ಲಿ ಕೆಲಸ ಮಾಡುತ್ತಿದ್ದರು.
The pressure was very high.
ಒತ್ತಡ ಬಹಳ ಹೆಚ್ಚಾಗಿತ್ತು.
He became very depressed,
ಅವರು ಬಹಳ ಒತ್ತಡಕ್ಕೆ ಒಳಗಾದರು, ಚಿಂತೆಗೊಳಗಾದರು.
anxious. And because of that,
ಆ ಕಾರಣದಿಂದಾಗಿ
there was misunderstanding with his wife.
ತನ್ನ ಪತ್ನಿಯೊಂದಿಗೆ ತಪ್ಪು ಗ್ರಹಿಕೆ ಉಂಟಾಯಿತು.
They separated.
ಅವರು ಬೇರ್ಪಟ್ಟರು.
She gave police complaint and even filed a case in the court for separation.
ಆಕೆ ಪೊಲೀಸ್ ಪ್ರಕರಣ ದಾಖಲಿಸಿ ನ್ಯಾಯಾಲಯದಲ್ಲಿ ಕೂಡ ಬೇರ್ಪಡುವುದಕ್ಕಾಗಿ ಪ್ರಕರಣ ದಾಖಲಿಸಿದಳು.
And because of this,
ಇದರಿಂದಾಗಿ
he lost his 9-year-old job.
ಅವರ 9 ವರ್ಷದ ಉದ್ಯೋಗ ಅವರು ಕಳೆದುಕೊಂಡರು.
He was in the streets.
ಬಹಳ ಸಂಕೋಚದಲ್ಲಿ ಬಿದ್ದನು.
His friends and relatives said, apply for divorce and get out of this marriage.
ವಿಚ್ಛೇದನಕ್ಕೆ ಹಾಕಿ ಈ ಮದುವೆಯಿಂದ ಹೊರಗೆ ಬಾ ಎಂದು ಸ್ನೇಹಿತರು ಮತ್ತು ಕುಟುಂಬದವರು ಹೇಳಿದರು.
It was at this time he went to the prayer tower of Jesus Calls,
ಇಂತಹ ಸಮಯದಲ್ಲಿಯೇ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ಹೋದನು.
the prayer intercessors prayed with him.
ಪ್ರಾರ್ಥನಾ ವಿಜ್ಞಾಪನೆಗಾರರು ಅವರಿಗಾಗಿ ಪ್ರಾರ್ಥಿಸಿದರು.
God gave him a job again,
ದೇವರು ಮತ್ತೆ ಉದ್ಯೋಗವನ್ನು ಅವರಿಗೆ ಕೊಟ್ಟರು.
but the court cases never stopped.
ಆದರೆ ನ್ಯಾಯಾಲಯದ ಪ್ರಕರಣ ನಿಲ್ಲಲಿಲ್ಲ.
They were postponing and postponing and postponing again and again and harassing them.
ಅವರು ಮತ್ತೆ ಮತ್ತೆ ಅದನ್ನು ಮುಂದೆ ಹಾಕುತ್ತಾ ಬಹಳ ಕಿರುಕುಳ ಕೊಡುತ್ತಿದ್ದರು.
It was at this time
ಆ ಸಮಯದಲ್ಲಿಯೇ
he heard that we were coming as a family to conduct the prophetic prayer conference.
ಪ್ರವಾದನಾ ಸಮ್ಮೇಳನ ನಡೆಸುವುದಕ್ಕಾಗಿ ಕುಟುಂಬವಾಗಿ ನಾವು ಬರುತ್ತಿದ್ದೇವೆ ಎಂದು ಅವನು ಕೇಳಿದನು.
He enrolled there.
ಅಲ್ಲಿ ನೋಂದಾಯಿಸಿಕೊಂಡನು.
He said, when I go there, Brother Paul Dhinakaran will lay hands and pray for me.
ನಾನು ಅಲ್ಲಿ ಹೋಗುವಾಗ ಸಹೋದರ paul dhinakaran ನನ್ನ ಮೇಲೆ ಕೈಯಿಟ್ಟು ಪ್ರಾರ್ಥಿಸುವರು.
But as he listened to the messages of the members of our family, great hope started coming into him.
ನಮ್ಮ ಕುಟುಂಬ ಸದಸ್ಯರ ಸಂದೇಶಗಳನ್ನು ಅವರು ಕೇಳುತ್ತಿರುವಾಗಲೇ ಒಂದು ದೊಡ್ಡ ನಿರೀಕ್ಷೆ ಅವನಿಗೆ ಬಂದಿತ್ತು.
And he was taught how to pray and how to pray for others.
ಹೇಗೆ ಪ್ರಾರ್ಥಿಸಬೇಕು ಮತ್ತು ಬೇರೆಯವರಿಗಾಗಿ ಹೇಗೆ ಪ್ರಾರ್ಥಿಸಬೇಕೆಂದು ಕಲಿತುಕೊಂಡನು.
Hope filled his heart.
ದೊಡ್ಡ ನಿರೀಕ್ಷೆ ಅವನ ಹೃದಯ ತುಂಬಿತ್ತು.
And on the last day, as I laid hands upon him,
ಕೊನೆಯ ದಿನ ನಾನು ಅವನ ಮೇಲೆ ಕೈಯಿಟ್ಟಾಗ
oh, the power of God filled him.
ಓ ದೇವರ ಬಲ ಅವನನ್ನು ತುಂಬಿತ್ತು.
And immediately, during the same month,
ತಕ್ಷಣವಾಗಿ ಅದೇ ತಿಂಗಳಿನಲ್ಲಿ ಅದ್ಭುತಕರವಾಗಿ
miraculously, his wife started sending the old videos of their family life,
ಅವನ ಪತ್ನಿ ಅವರ ಕುಟುಂಬ ಜೀವಿತದ ಹಳೆಯ ವಿಡಿಯೋಗಳನ್ನು ಕಳಿಸುವುದಕ್ಕೆ ಪ್ರಾರಂಭಿಸಿದಳು.
the old SMSs.
ಹಳೆಯ ಸಂದೇಶಗಳು.
It was a marvel for him.
ಅದು ಅವನಿಗಾಗಿ ಆಶ್ಚರ್ಯವಾಗಿತ್ತು.
Then she called him.
ಮತ್ತು ಅವನಿಗೆ ಕರೆ ಮಾಡಿದಳು.
We met.
ಭೇಟಿಯಾದರು.
And as we met, we asked forgiveness from each other and we reconciled.
ಅವರು ಭೇಟಿಯಾದಾಗ ಒಬ್ಬರನ್ನೊಬ್ಬರು ಕ್ಷಮಿಸಿ ಅವರು ತಮ್ಮನ್ನು ತಾವೇ ಸಂಧಾನ ಮಾಡಿಕೊಂಡರು.
And she went to the court and said, I'm going to stay with my husband. And the court case was closed.
ಆಕೆ ನ್ಯಾಯಾಲಯಕ್ಕೆ ಹೋಗಿ ನನ್ನ ಪತಿಯೊಂದಿಗೆ ಜೀವಿಸುತ್ತೇನೆ ಎಂದು ಹೇಳಿದಾಗ ಆ ಪ್ರಕರಣ ಮುಗಿಯಿತು.
Today we live a joyful life.
ಎಂದು ಆನಂದದ ಜೀವಿತ ಅವರು ನಡೆಸುತ್ತಿದ್ದಾರೆ.
My friend, God wants to give you a royal highway.
ನನ್ನ ಸ್ನೇಹಿತನೇ, ಕರ್ತನು ರಾಜಯೋಗ್ಯ ಮಾರ್ಗ ನಿಮಗೆ ಕೊಡಲೆಂದು ಬಯಸುತ್ತಾನೆ.
And Prasanna said, I must serve other people through prayer, through the prayer tower.
ಪ್ರಾರ್ಥನಾ ಗೋಪುರದ ಮೂಲಕ ಇತರರಿಗೆ ನಾನು ಸೇವೆ ಮಾಡಬೇಕು ಪ್ರಾರ್ಥನೆಯ ಮೂಲಕ ಎಂದು ಪ್ರಸನ್ನ ಅವರು ಹೇಳಿದರು.
God said, I'm putting you on the royal highway.
ರಾಜಯೋಗ್ಯ ಮಾರ್ಗದಲ್ಲಿ ನಿನ್ನನ್ನು ಇಡುತ್ತಿದ್ದೇನೆ ಎಂದು ದೇವರು ಹೇಳಿದರು.
Today he's enjoying his family life, his job, and enjoying the walk with Jesus.
ಇಂದು ಅವನ ಉದ್ಯೋಗ, ಕುಟುಂಬ ಜೀವಿತ ಯೇಸುವಿನೊಂದಿಗೆ ನಡೆಯುವಿಕೆಯಲ್ಲಿ ಆನಂದಿಸುತ್ತಿದ್ದಾನೆ.
You can have it.
ನೀವು ಹೊಂದಬಹುದು.
Open your heart and make a determination to serve the people in the prayer tower whenever you have time.
ನಿಮ್ಮ ಹೃದಯ ತೆರೆಯಿರಿ. ನಿಮಗೆ ಸಮಯವಿರುವಾಗ ಪ್ರಾರ್ಥನಾ ಗೋಪುರದಲ್ಲಿ ಸೇವೆ ಮಾಡುವೆನು ಎಂದು ತೀರ್ಮಾನಿಸಿಕೊಳ್ಳಿರಿ.
Call this number that's on the screen
ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ.
and say, I want to pray for people over the telephone.
ದೂರವಾಣಿ ಮೂಲಕ ಇತರರಿಗೆ ನಾನು ಪ್ರಾರ್ಥಿಸುತ್ತೇನೆ ಎಂದು ಹೇಳಿರಿ.
I want to come to the prayer tower and pray for people.
ಪ್ರಾರ್ಥನಾ ಗೋಪುರಕ್ಕೆ ಬಂದು ಬೇರೆಯವರಿಗಾಗಿ ಪ್ರಾರ್ಥಿಸುತ್ತೇನೆ ಎಂದು ಹೇಳಿರಿ.
I want to help in music.
ನಾನು ಸಂಗೀತದಲ್ಲಿ ಸಹಾಯ ಮಾಡುವೆನು.
I want to help in the counseling.
ಸಮಾಲೋಚನೆಯಲ್ಲಿ ನಾನು ಸಹಾಯ ಮಾಡುವೆನು.
I want to help in the youth ministry.
ಯವನಸ್ಥರ ಸೇವೆಯಲ್ಲಿ ನಾನು ಸಹಾಯ ಮಾಡುವೆನು ಎಂದು ಹೇಳಿರಿ.
I want to share my testimony.
ನನ್ನ ಸಾಕ್ಷಿಯನ್ನು ಹಂಚಿಕೊಳ್ಳುತ್ತೇನೆ.
So many opportunities.
ಬಹಳ ಅವಕಾಶಗಳು.
Call this number and enroll.
ಈ ಸಂಖ್ಯೆಗೆ ಕರೆ ಮಾಡಿ ನೋಂದಾಯಿಸಿಕೊಳ್ಳಿರಿ.
We will train you.
ನಾವು ನಿಮಗೆ ತರಬೇತಿ ಕೊಡುತ್ತೇವೆ.
God will make you walk in the royal highway.
ದೇವರು ನಿಮ್ಮನ್ನು ರಾಜಯೋಗ್ಯ ಮಾರ್ಗದಲ್ಲಿ ನಡೆಯುವಂತೆ ಮಾಡುತ್ತಾರೆ.
Father, bless your children.
ತಂದೆಯೇ, ನಿನ್ನ ಮಕ್ಕಳನ್ನು ಆಶೀರ್ವದಿಸು.
Deliver them from the path of tears.
ಕಣ್ಣೀರಿನ ಮಾರ್ಗದಿಂದ ಅವರನ್ನು ಬಿಡಿಸು.
Take away the depression and the sorrow
ಎಲ್ಲ ಒತ್ತಡ ಮತ್ತು ದುಃಖ ತೆಗೆದುಹಾಕು.
and help them to walk with you
ನಿನ್ನೊಂದಿಗೆ ನಡೆಯುವುದಕ್ಕೆ ಅವರಿಗೆ ಸಹಾಯ ಮಾಡು.
and use them to be a blessing to others.
ಬೇರೆಯವರಿಗೆ ಆಶೀರ್ವಾದವಾಗಿ ಅವರನ್ನು ಉಪಯೋಗ ಮಾಡು.
Those who are separated in the family,
ಕುಟುಂಬದಲ್ಲಿ ಯಾರು ಬೇರ್ಪಟ್ಟಿದ್ದಾರೋ
give them peace in their relationship.
ಅವರ ಸಂಬಂಧದಲ್ಲಿ ಸಮಾಧಾನ ಕೊಡು.
Miraculously.
ಅದ್ಭುತಕರವಾಗಿ ಅವರು ಒಟ್ಟಾಗಿ ನಿನ್ನನ್ನು ಸೇವಿಸಲಿ.
Together let them serve you, Lord. Let their children be blessed.
ನಿನ್ನ ಮಕ್ಕಳು ಆಶೀರ್ವದಿಸಲ್ಪಡಲಿ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
13 ವರ್ಷದಿಂದ ಹೋರಾಟ, ಪೆನ್ಷನ್ ಯಾರಿಗೂ ಬರಲ್ಲ. ಸಾಲದ ತೊಂದರೆಯಿಂದ ನಾನು ನನ್ನ ಮಗನ ಸೂಸೈಡ್ ಮಾಡ್ಕೋಬೇಕು ಅನ್ನೋ ಅಂದ್ಕೊಂಡು ತಲೆ ಮೇಲೆ ಕೈ ಇಟ್ಟು ಬಿಡದಲೆ ಬಿಡದಲೆ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ರು. ನಾನು ಮಧ್ಯಾಹ್ನ ಮನೆಗೆ ಹೋದೆ. 3:15 ಗಂಟೆಗೆ ನನಗೊಂದು ಮೆಸೇಜ್ ಬಂತು ಫೋನಲ್ಲಿ. 1,64,000 ಫೋನಲ್ಲಿ ಕ್ರೆಡಿಟ್ ಆಗಿತ್ತು.
ಸಾಲದ ಸಮಸ್ಯೆಯೇ? ಮದುವೆಗಾಗಿ ಕಾದುಕೊಂಡಿದ್ದೀರಾ? ಕುಟುಂಬದಲ್ಲಿ ಸಮಸ್ಯೆಯೇ? ಕೆಲಸ ಸಿಗುವುದರಲ್ಲಿ ತಡೆಯಾಗುತ್ತಿದೆಯೇ? ನಿಮಗೋಸ್ಕರ ಭಾರದಿಂದ ಪ್ರಾರ್ಥಿಸಲು samuel dhinakaran ಬೆಂಗಳೂರಿನ ಫ್ರೇಜರ್ ಟೌನ್ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ಬರುತ್ತಿದ್ದಾರೆ.
ಯಾವಾಗಲೂ ಉಸಿರಾಟ ತೊಂದರೆ ಆಗ್ತಿತ್ತು, ಕೆಮ್ಮು ಬರ್ತಾಯಿತ್ತು. ಇನ್ಹೇಲರ್ ತೊಗೊಂಡು ನೋಡಿದೆ, ಮಾತ್ರೆಯೂ ತಿಂದೆ, ಏನೂ ಆಗಲಿಲ್ಲ.
ಬ್ರದರ್ ಶ್ಯಾಮ್ ದಿನಕರ್ ಅವರು ಪ್ರಾರ್ಥನೆ ಮಾಡುವಾಗ
பிள்ளைகள் மீது ஆண்டவருடைய கரம் இறங்குகிறது.
ಮಕ್ಕಳ ಮೇಲೆ ದೇವರ ಹಸ್ತ ಇಳಿಯುತ್ತಾ ಇದೆ.
அவர் சுவாசத்தை ஊதுகிறார்.
ಅವರ ಉಸಿರನ್ನು ಊದುತ್ತಾ ಇದ್ದಾರೆ.
ಇವಾಗ ಯಾವ ಲಕ್ಷಣ ಅವಳಲ್ಲಿ ಕಾಣಿಸ್ತಾ ಇಲ್ಲ.
ಬಿಡುಗಡೆಯನ್ನು ಎದುರು ನೋಡಿ ಬರುವ ಪ್ರತಿಯೊಬ್ಬೊಬ್ಬರಿಗೂ ಪ್ರಾರ್ಥಿಸಲಾಗುತ್ತದೆ. ನಡೆಯುವ ದಿನ ಸೆಪ್ಟೆಂಬರ್ 21 ಶನಿವಾರ ಸಂಜೆ 5 ಗಂಟೆಗೆ. ನಡೆಯುವ ಸ್ಥಳ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರ, 28 ನೇತಾಜಿ ರಸ್ತೆ, ಫ್ರೇಜರ್ ಟೌನ್, ಬೆಂಗಳೂರು. ಹೆಚ್ಚಿನ ವಿವರಗಳಿಗೆ 08041467878. ಮರೆಯಬೇಡಿ, ಸೆಪ್ಟೆಂಬರ್ 21 ಶನಿವಾರ ಸಂಜೆ 5 ಗಂಟೆಗೆ ಯೇಸು ಕರೆಯುತ್ತಾನೆ ಪಾಲುದಾರರ ಕೂಟ ಬೆಂಗಳೂರಿನಲ್ಲಿ.